Hi friends, welcome to back my YouTube channel Shruthi vlogs Kannada. Friends, ಬನ್ನಿ ಬೀಗರ ಔತಣದ ಇಂದಿನ ರಾತ್ರಿ ನಮ್ಮ ಮನೆಯಲ್ಲಿ ಯಾವ ರೀತಿ ಪ್ರಿಪ್ರೇಷನ್ ಎಲ್ಲ ನಡೀತು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೈಟ್ ಟೈಮ್ ಆಗಿರೋದ್ರಿಂದ ಎಲ್ಲ ಸ್ವಲ್ಪ ಕತ್ ಕತ್ಲು ಇರೋದ್ರಿಂದ ವಿಡಿಯೋ ಕ್ಲಾರಿಟಿ ಎಲ್ಲ ಅಷ್ಟು ನಾನು ಚೆನ್ನಾಗಿ ಬಂದಿಲ್ಲ. ಕತ್ತಲೆ ಅಲ್ವಾ, ಸೊ ಲೈಟ್ ಬೆಳಕಲ್ಲಿ ಎಷ್ಟು ಫೋಕಸ್ ಮಾಡೋಕ್ಕಾಗುತ್ತೆ ಕ್ಯಾಮ್ರಾ, ಅಷ್ಟು ಟ್ರೈ ಮಾಡಿದ್ದೀನಿ. ಸೊ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಎಂಟ್ರೆನ್ಸಲ್ಲಿ welcome banner ಕೂಡ ರೆಡಿ ಮಾಡ್ತಾಯಿದ್ರು. ಅಲ್ಲಿ ಲೈಟ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಅದು ಕ್ಯಾಮ್ರಾ ಫೋಕಸ್ ಮಾಡೋಕ್ಕಾಗಲಿಲ್ಲ. ಈ ಕಡೆ ಎಲ್ಲ ಬೂಂದಿ ಎಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ರು.
ಅಣ್ಣ, ಏನು ಸ್ವೀಟ್ ಬಂದಿನ ಇದು?
ಇದೆಲ್ಲ ಮಾರ್ನಿಂಗ್ ಟೈಮ್ ಮಾಡೋಕ್ಕಾಗಲ್ಲ ಅಲ್ಲ, ಸೊ ಹಾಗಾಗಿ ಇದು ನೈಟೇ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಳ್ತಾ ಇದ್ವಿ.
ಹಾಂ, ಸಿಹಿ ಬಂದಿದೆ.
ಸ್ವೀಟು ಮತ್ತು ಖಾರ ಬೂಂದಿ ಎಲ್ಲ. ಸ್ವೀಟ್ ಬೂಂದಿ ಮತ್ತು ಖಾರ ಬೂಂದಿ ಎಲ್ಲ ಇವರು ತುಂಬಾ ಚೆನ್ನಾಗಿ ಮಾಡ್ತಾರೆ. ಇವರು ರಾಮಹಳ್ಳಿ ಹತ್ರ ಇರೋದು ಇವರು ಭಟ್ರುಗಳು. ಲಾಸ್ಟ್ ಟೈಮ್ ಕೂಡ ನಾವು ಗೃಹ ಪ್ರವೇಶದಲ್ಲಿ ಇವರಿಗೆ ಕೊಟ್ಟಿದ್ವಿ, ಇವಾಗ ಕೂಡ ಅವರಿಗೆ ಕೊಟ್ಟಿದ್ವಿ. ಯಾಕೆಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಇವರು. ಅದಕ್ಕೋಸ್ಕರ ನಮ್ಮ ಮದುವೆಲಿ ಕೂಡ ಇವರಿಗೇ ಕೊಟ್ಟಿದ್ದು. ಸೊ ಇವಾಗ ನನ್ನ ತಮ್ಮನ ಮದುವೆಲಿ ಕೂಡ ಬೀಗರ ಔತಣದಕ್ಕೆ ಇವ್ರಿಗೆ ಕೊಟ್ಟಿರೋದು ನಾವು. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಪ್ರತಿಯೊಂದು ಸ್ವೀಟೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ನಾವು ಇವರಿಗೆ ಯಾವಾಗಲೂ ಕೊಡೋದು.
ಅಣ್ಣ, ಇದು ಯಾವ ಥರ ನೀವು ಹಾಕಿರೋದು ಪಾಕಕ್ಕೆ? ಎಷ್ಟು ಬೂಂದಿಗೆ ಇಷ್ಟು ಅಂತ ಹೆಂಗೆ ಗೊತ್ತಾಗುತ್ತೆ?
ಈಗ ಅದಷ್ಟಕ್ಕೆ ನಾಲ್ಕು ಕೆ ಜಿ ಹಾಕೊಂಡಿವಿ.
ಹಾಂ.
ನಾಲ್ಕು ಕೆ ಜಿ ಆ ಪಾಕ ತಗಡಾದ್ಮೇಲೆ ನಾಗರ್ನಾಗ ಬರ್ತದೆ ಇದು. ಆಗ ಅದು ಅದ್ರೊಳಗೆ ಸರಿ ಇದೆ ನೋಡ್ಕೊಂಡು ಪಾಕ.
ಕಡಲೆ ಹಿಟ್ಟು ಎಷ್ಟು ಕಡಲೆ ಹಿಟ್ಟು ಅದು ಬೂಂದಿ ಮಾಡಿರೋದು?
ಇದು ಇದೊಂದು ಎರಡೂವರೆ ಕೆ ಜಿ ಕಲ್ಸ್ಬಿಡಿ.
ಹಾಂ, ಎರಡೂವರೆ ಕೆ ಜಿ ಕಡಲೆ ಹಿಟ್ಟಿಗೆ ನಾಲ್ಕು ಕೆ ಜಿ ಬೂಂದಿ ಆಗುತ್ತಾ?
ಜಾಸ್ತಿ ಐತೆ ಬೂಂದಿ ಅದೀಗ.
ಎಷ್ಟು?
ಅದು ಹೆಚ್ಚು ಒಂದು ಮಣ ಆಯ್ತದೆ ಈಗ, ಹತ್ತು ಸೇರ್ ಮೇಲೆ ಬರ್ತದೆ
ಹತ್ತು ಸಾವಿರ ಮೇಲೆ ಬರುತ್ತೆ. ಕೆ ಜಿ ಆದರೆ ಇನ್ನೂ ಜಾಸ್ತಿ ಬರುತ್ತೆ ಅಲ್ವಾ?
ಕೆ ಜಿ.
ಹಾಗೆ ಹಿಡ್ಕೊಂಡು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಪಾಕ ಹೇಗೆ ಬಂದಿದೆ ಅಂತ.
ತೋರಿಸ್ಕೊಡ್ತೀನಿ ನೋಡಿ, ನಾರ್ನಂಗೆ ಬರ್ತದೆ.
ಹ್ಞೂ ಹ್ಞೂ ಚಿನ್ನ ಇಲ್ಲ, ಆಯಿಲ್ ಇದೆ. ಬಿಸಿ ಬಿಸಿ ಈ ಕಡೆ ಓಡಾಡಬೇಡ ಜಾಸ್ತಿ. ನೋಡಕ್ಕೆ ಏನು ಕಲರ್ ಹಾಕ್ತಿರೋದು ಇವಾಗ ನೀವು?
ಕ್ರಿಸ್ಪಿ
ಕ್ರಿಸ್ಪಿ ಕಲರು.
ನಿಲ್ಸ್ಕೋಬೇಕು.
ಹ್ಞೂ ಹಂಗೆ ಹಾಕೊಂಡು ನೋಡ್ತೀರಾ?
ಬಳಿಕ ಹಾಕತ್ತೀಗವ
ಅವಾಗ ಅದು ಅಂಟ್ಕೋಬೇಕು ಅದಕ್ಕೆ.
ಅಂಟಕತ್ತದೆ
ಓ ಹಾಗೆ. ಹಲೋ, ಹಾಂ ಹೇಳಿ. ಹೌದಾ?
ನೋಡಿ, ಹಿಂಗೆ ಬರ್ಬೇಕು ಹಿಂಗೆ.
ಹ್ಞೂ ಹ್ಞೂ ಎರಡು ಫ್ರೆಂಡ್.
ಹಿಂಗೆ ದಾರದಂಗೆ ಬಂದರೆ ಪಾಕ ಬಂತು ಅಂತ.
ಹೌದಾ?
ಅಲ್ಲಿ
ನಿಮಗೆ ಗೊತ್ತಾಗುತ್ತೆ ತಾನೇ?
ಅಲ್ಲಿ ನೋಡಿ, ಅಲ್ಲಿ ನೋಡಿ ದಾರ ಹೆಂಗೆ ಹೋಯ್ತಾ ಇರ್ತದೆ ಅಲ್ಲಿ.
ಹ್ಞೂ ನೋಡಿದೆ ನೋಡಿದೆ.
ಅದೇ ದಾರ. ಹ್ಞೂ, ಅಷ್ಟೇ.
ಇನ್ನೊಂದ್ಸಲ ಇಟ್ಕೊಳ್ಳೋಣ ಅದು ಹಾಗೆ ಎಳೆ ಥರ. ಹಾಂ
ಪಾಕ ಈ ರೀತಿ ಬರಬೇಕು. ಅದು ಇಟ್ಕೊಂಡಾಗ ಈ ರೀತಿ ಎಳೆ ಥರ ದಾರದ ಥರ ಹೋಗ್ತಾ ಇರಬೇಕು. ಆವಾಗ ಬೂಂದಿ ಕರೆಕ್ಟ್ ಬರುತ್ತಂತೆ.
ಅಲ್ಲಿ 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 ಹೆಂಗೆ ಬೈದು
ಹಾಂ
ನೀನು ಎಳಮೈ ಮಾಡ್ಕೊತೀನಿ ನಾನು, ಬರ್ಬೇಕು. ಎಳಮೈ ಮಾಡ್ಕೊತೀನಿ ನೀನು. ಆಯ್ತಾ? ನಮ್ಮಂಗೆ ಒಳ್ಳೆ ದುಡ್ಡು ಸಂಪಾದನೆ ಮಾಡಕ್ಕೆ.
ಹಾಂ ಬೇಡವೇ ಬೇಡ, ಅಷ್ಟೊತ್ತಿಗೆ ಎಲ್ಲೆಲ್ಲ ಆಗಿರುತ್ತೆ. ಅಯ್ಯೋ, ಇವಾಗೆಲ್ಲ ಆಮೇಲ್ದಂಗೆ ಕೇಳ್ತಾರೆ ಮಧು.
ಕೇಳತ್ತ.
ಹಾಂ, ನಿಮಿಷ ಬಿಡಬೇಕು. ಎಷ್ಟು ಅವರ್ ಆಗುತ್ತೆ? One hour. One hour ಆದಮೇಲೆ ಫುಲ್ ಡ್ರೈ ಆಗುತ್ತಾ?
ಹ್ಞೂ, ಆಗುತ್ತೆ.
ಅದೇ ಇವಾಗ ಇನ್ನೂ ಹಸಿ. ಆಮೇಲೆ ಹ್ಞೂ
ಅದು ಪಾಕ ಎಲ್ಲ ಕುಡ್ಕೋಬೇಕು.
ಮೊದಲೇ ಹೇಳಿದ್ರೆ ಡ್ರೈ ಬೂಂದಿ ಮಾಡ್ಕೊಡೋ, ಬೇಕಾದ್ರೆ ಒಂದು ತಿಂಗಳು ಇಟ್ಕೊಂಡು ತಿನ್ಬೋದಾಯ್ತು ಗರ್ಮಾಗಿರೋ.
ಬೇಡ ಬಿಡಿ, ಇವೇ ಸಾಕು. ಯಾರು ಸ್ವೀಟ್ ತಿಂತಾರೆ ಇವಾಗ ಇಷ್ಟೊಂದು? ಅದು ಚೆನ್ನಾಗಿರುತ್ತೆ ಡ್ರೈ ಬೂಂದಿ ಅಲ್ವಾ?
ಹ್ಞೂ, ಚೆನ್ನಾಗಿದೆ.
ಎಷ್ಟು ದಿನ ಆದರೂ ಹಾಳಾಗಲ್ಲ.
ಡ್ರೈ ಆದಮೇಲೆ ಈ ಥರ ಉದುರುದ್ರಾಗಿ ಬರುತ್ತೆ, ಸ್ವಲ್ಪ ಕೂಡ ಅಂಟಲ್ಲ. ಇದು ಕೂಡ ಒಂದು ತಿಂಗಳಾದರೂ ಹಾಳಾಗಲ್ಲ, ಅಷ್ಟು ಚೆನ್ನಾಗಿದೆ.
ತೋರಿಸೋಣ ನೀವು ವಿಡಿಯೋ ಮಾಡಿ.
ನೋಡಿ ಫ್ರೆಂಡ್ಸ್, ನಿಮಗೆ ಕಾಣಿಸ್ತಾ ಇದೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅದು ಆರದ ಮೇಲೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ.
ಸೂಪರಾಗಿ ಬಂದ.
ಕೈಯಲ್ಲಿ ತೆಗೀರಿ, ಇನ್ನೊಂಚೂರು ಆ ಕಡೆಗೆ ಇಟ್ಕೋಬೇಕಾಯ್ತು, ಕತ್ಲೆ ಬರ್ತೈತೆ. ಅಲ್ಲಿ ಹೋಗ್ಬಿಟ್ಟವು ಸೀರೆ ಮೇಲೆ. ಖಾರ ಬೂಂದಿಗಲ್ವಾ ಇದು?
ಸ್ವೀಟ್ ಬೂಂದಿ ಮಾಡಿದ್ದಾಯಿತು. ಇವಾಗ ಖಾರ ಬೂಂದಿ ಮಾಡ್ಕೊತಾ ಇದ್ದಾರೆ. ಅದು ಆರ್ತಾ ಇರುತ್ತೆ ಆ ಕಡೆ, ಈ ಕಡೆ ಖಾರ ಬೂಂದಿಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಆಲ್ರೆಡಿ ಇಷ್ಟು ಕರೆದಿಟ್ಟಿದ್ದಾರೆ ಇಲ್ಲಿ. ಇದು ಸ್ವೀಟ್ ಬೂಂದಿ ಥರ ಲೇಟ್ ಆಗಲ್ಲ, ಖಾರ ಬೂಂದಿ ಬೇಗನೆ ಆಗುತ್ತಂತೆ.
ಯಾವ್ದು ಈಸಿ ಮಾಡೋದಕ್ಕೆ, ಖಾರ ಬೂಂದಿನ ಸ್ವೀಟ್ ಬೂಂದಿನ?
ಅದು ಪಾಕ ಎಲ್ಲ ತೊಗೊಳೋದಕ್ಕೆ ಟೈಮ್ ತೊಗೊಳುತ್ತೆ. ಇದು ಜಸ್ಟು ಖಾರ ಬೂಂದಿನ ಕರೆದ್ಬಿಟ್ಟು ಫ್ರೈ ಮಾಡೋದಷ್ಟೇ, ಅದಕ್ಕೆ ಇದು ಬೇಗನೆ ಆಗುತ್ತಂತೆ.
ಸರಿ, ಬೇಗ ಆಗುತ್ತೆ.
ನಿಮ್ಗೆ ಹೇಳೋಕ್ಕಾಗಲ್ಲ ಅಂದ್ರೆ ನಾನು ಹೇಳ್ತೀನಿ ಬಿಡಿ. ನೋಡಿ, ನಮ್ಮ ನಾಲ್ಕು ಜನ ಹುಡುಗಿರು ನಮ್ಮ ಅತ್ತೆ ಎಲ್ಲ ಕುಂತ್ಕೊಬಿಟ್ಟು ಎಷ್ಟು ಪಟ ಪಟ ಅಂತ ಪ್ಯಾಕ್ ಮಾಡ್ತಾವ್ರೆ. ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಇವಾಗ. ಇಲ್ಲಿರೋ ಆಗೋಗಿದ್ದಾವೆ, ಮತ್ತೆ ಇನ್ನೊಂದ್ಸಿ ರೆಡಿ ಇದ್ದಾವೆ ಪ್ಯಾಕ್ ಮಾಡೋಕ್ಕೆ. ಇವರು ಖಾಲಿ ಅದು ಅನ್ಕೊಂಡವ್ರೆ. ನೋಡು, ಕೈಯಕ್ಕೆ ಆರಿದಾವೆ, ಸುಡ್ತಾ ಇಲ್ಲ. ಕೈಯಲ್ಲಿ ತುಂಬಾರದಂತೆ ಕಣೋ. ನೋಡಿ, ಇವಾಗ ನಮ್ಮ ಅತ್ತೆ ಪ್ಯಾಕ್ ಮಾಡ್ತಿದ್ರೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಒಂದು ಸ್ವಲ್ಪನೂ ಬೇಜಾರೇ ಆಗೋದಿಲ್ಲ. ನಿದ್ದೆ ಬರ್ತಿದ್ರೆ ನಿದ್ದೆನೂ ಉಂಟು.
ನಮ್ಮ ಹುಡುಗಿರು ನಿದ್ದೆ ನಿದ್ದೆ ಅಂತಿದ್ರ, ಎಲ್ಲ ಮಲ್ಕೊಬಿಟ್ಟಿದ್ರು
ತಗೊಂಬಂದು
ಅಲ್ವಾ? ಎಬ್ಬಿಸ್ಕೊಂಡು ಬಂದು ನಮ್ಮ ಅತ್ತೆ ಹತ್ರ ಕೂರಿಸ್ತಿದ್ದಾಗೆ ನಿದ್ದೆನೇ ಓಡೋಗ್ಬಿಟ್ಟು. ನಮ್ಮ ಅತ್ತೆ ನಗಡಕ್ಕಾಗ್ತಿಲ್ಲ.
ಇವಳೇನ್ ಕಡಿಮೆ ಹೆಂಗ್ಸಲ್ಲ ಇವಳು. ಹೆಂಗ್ ಮಾತಾಡ್ಕೊಂಡು ಹೆಂಗ್ ವಿಡಿಯೋ ಮಾಡ್ತಾವಳ ನೋಡು. ಹ್ಮ್, ಕತೆ ಇಲ್ಲ.
ಇದು ನನ್ನ ಸೋದರದತ್ತೆ. ಸ್ವಲ್ಪನೂ ಬೋರೇ ಆಗಲ್ಲ ಅವರಿದ್ದರೆ, ಅಷ್ಟು ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಆಗಲ್ಲ. ನೈಟೇ ತಾಂಬೂಲ ಕವರೆಲ್ಲ ರೆಡಿ ಮಾಡಿ ಇಡ್ತಾ ಇದ್ವಿ. ಅಡ್ಲೋ ತಂಗಿಯರು ನಾವು ಎಲ್ಲ ಸೇರಿಕೊಂಡು ನಿದ್ದೆ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಕಾಮಿಡಿ ಮಾಡ್ಕೊಂಡು ಮಾತಾಡಿಕೊಂಡು ಪ್ಯಾಕೆಲ್ಲ ಮುಗಿಸಿದ್ವಿ. ಪ್ಯಾಕ್ ಮಾಡಿ, ಇಲ್ಲಾಂದರೆ ನಿದ್ದೆ ಬರ್ತಾ ಇರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಎಲ್ಲರೂ ಕಾಲು ಎಳ್ಕೊಂಡು ಮಾತಾಡಿಕೊಂಡು ನಗಾಡಿಕೊಂಡು ಅವರೆಲ್ಲ ಅಡ್ಲದಂಗಿಯವರೆಲ್ಲ ಆವಾಗಲೇ ನಿದ್ದೆ ಬರ್ತಾಯಿದೆ ಅಂದ್ಬಿಟ್ಟು ಮಲಗಿಬಿಟ್ಟಿದ್ರು. ಮತ್ತೆ ಎಬ್ಬಿಸ್ಕೊಂಡು ಬಂದು ಪ್ಯಾಕ್ ಮಾಡೋದಕ್ಕೆ ಕೂರಿಸಿದ್ವಿ. ಅವಾಗ ನಿದ್ದೆ ಎಲ್ಲ ಹೊರಟೋಯ್ತು ಅವರಿಗೆ. ಹೀಗೆ ನೈಟ್ ಪ್ರಿಪ್ರೇಷನ್ ಎಲ್ಲ ನಡೀತು ನಮ್ಮ ಮನೆಯಲ್ಲಿ ಬೀಗರ ಔತಣದ ದಿನದ ಹಿಂದೆ.
ಅವಲಕ್ಕಿ ಅಲ್ವಾ ಇದು? ಅವಲಕ್ಕಿ ಫ್ರೈ. ಕೇಳಿಸ್ತಿಲ್ಲ.
ಮನೇಲಿ ಬೂಂದಿ ಮಾಡ್ಕೊಂಡಿರ ಇವ?
ಇಲ್ಲ, ಮಾಡಿಲ್ಲ ನಾವು ಯಾವಾಗಲೂ ಮನೇಲೂ ಮಾಡಿಲ್ಲ, ಏನಿಲ್ಲ. ಅವಲಕ್ಕಿದು ಮಾಡಿದ್ದೀನಿ ನಾನು. ಬರೀ ಅವಲಕ್ಕಿ ಫ್ರೈ ಮಾಡಿಬಿಟ್ಟು ಹಾಕ್ತೀವಲ್ಲ ಅದು. ಇದು ಹಾಕಿದ್ರೆ ಮುಗೀತಾ ಇವಾಗ?
ಹ್ಞೂ ಸರ್, ಹಾಕೋಣ ಅಷ್ಟೇ.
ಹ್ಞೂ
ಹತ್ತು ಪುಡಿ ತಂದು ಕೊಡಿ.
ಅಚ್ಚ ಖಾರದ ಪುಡಿ ಬೇಕಾ?
ಬ್ಯಾಡಗಿ ಪುಡಿ ಎರಡು ತಗೊಂಡು.
ಹ್ಞೂ ಎರಡು ಬೇಕಾ? ಐತೆ ಬಿಡಿ. ಬ್ಯಾಡಗಿ ಮೆಣ್ಸಿನ್ಕಾಯಿ ಪುಡಿ ಇಷ್ಟೇನೋ ಗೊತ್ತಿಲ್ಲ, ಕೇಳ್ತೀನಿ. ಎಷ್ಟೋದು? ಒಂದೂವರೆ ಸೇರೋ ಎಷ್ಟು ಐತೇನೋ.
ಎರಡು ಒಂದೇ ಇವು.
ಇಲ್ಲ ಇಲ್ಲ, ಒಂದು ನಿಮಿಷ ಇರಿ ಕೇಳಿ.
ಈ ಕಡೆ
ಆ ಕಡೆದು ಆ ಕಡೆದು ಆ ಕಡೆದು.
ಇದ್ ಬೇಕಾ?
ಏನದು?
ಬೇಡ ಬಿಡಿ, ಸಾಕು.
ಬ್ಯಾಗಡ ಮೆಣಸಿನ್ಕಾಯಿ ಅಲ್ಲೇ ಕೊಟ್ಟವ್ರಲ್ಲ, ಅಲ್ಲೇ ಇರ್ತಾರ.
ಇವಾಗ ಏನೇನು?
ಅದೇ ಬ್ಯಾಗಡ ಮೆಣಸಿನ್ಕಾಯಿಂದು, ಬ್ಯಾಗಡಿಕಾಯಿಂದು.
ಹ್ಞೂ
ಸಾಕು ಬಿಡೋಣ, ಖಾರ ಐತೆ.
<laughs> ಬ್ಯಾಡಗಿ ಮೆಣ್ಸಿನ್ಕಾಯಿ ಪೌಡ್ರು ಮತ್ತು ಇದೊಂದು ಸ್ವಲ್ಪ ಹಾಕಿದ್ದೀರ ಅಷ್ಟೆ. ಎಲ್ಲೋ ಪೌಡ್ರು ಹಾಕಿದ್ರ ಅದಕ್ಕೆ? Yellow powder.
ಅದೇನಣ್ಣ ಇಂಗು ಇಂಗು ಉಪ್ಪಿನ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ಮುಗೀತು ಫೈನಲ್. ಎಷ್ಟು ಕೆ ಜಿ ಇದು ಮಾಡಿದೀವ ನೀವು?
ಒಂದು ಎರಡು ಮಣ, ಒಂದು ಇಪ್ಪತ್ತು ಇಪ್ಪತ್ತು ಸೇರು ಬರ್ತವೆ.
ಇಪ್ಪತ್ತು ಕೆ ಜಿ. ಎರಡು ಮಣ ಅಂದರೆ ಎಷ್ಟು?
ಒಂದೊಂದು ಮಣ.
ಹತ್ತು ಕೆ ಜಿನಾ? ಇವಾಗ ಕಲರ್ ಬಂದಿದೆ ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ.
ಅವ್ರು ಹಿಂಗೆ ಮಾಡಿದ್ರಾ?
ಹ್ಞೂ, ನೀವು ಚೆನ್ನಾಗಿ ಮಾಡಿದ್ದೀರ. ಅದು ಜಾಸ್ತಿ ಅವ್ರು ಅವಲಕ್ಕಿ ಹಾಕ್ಬಿಟ್ಟಿದ್ರಾ, ಪೌಡ್ ಪೌಡ್ರ್ ಥರನೇ ಇತ್ತು. ಇದು ಎಷ್ಟು ದಿನ ಇರುತ್ತೆ ನೀವು ಮಾಡಿರೋದು ಇದು?
ಮಾಡಿ ಇಪ್ಪತ್ತು ದಿನ ಇದೇನೂ ಆಗಲ್ಲ.
ಹ್ಞೂ, ನೋಡ್ತಾ ಇದ್ರೇನೆ ತಿನ್ಬೇಕು ಅನ್ನಿಸ್ತೈತೆ, ಅಷ್ಟು ಚೆನ್ನಾಗಿ ಕಾಣ್ತೈತೆ.
ನೋಡಿ ರುಚಿ ನೋಡಿ.
ಹ್ಞೂ, ಚೆನ್ನಾಗಿದೆ, ಎಲ್ಲ ಪರ್ಫೆಕ್ಟ್. ಉಪ್ಪು ಖಾರ ಎಲ್ಲ ಸರಿ ಇದೆ. ಸ್ವಲ್ಪ ಆರ್ಬೇಕಲ್ವಾ ಪ್ಯಾಕ್ ಮಾಡೋಕ್ಕೆ?
ಹ್ಞೂ ಹ್ಞೂ
ಒಂದು ಹಾಫ್ ಆನ್ ಅವರ್ ಆಗುತ್ತಾ?
ಒಂದು ಹತ್ತು ನಿಮಿಷ ಊಟ ಮಾಡ್ಕೊಡಿ ಸರಿಯಾಯ್ತು.
ಹ್ಞೂ. ಇದು ಮಾರ್ನಿಂಗ್ದು ಬ್ರೇಕ್ಫಾಸ್ಟ್ಗೆ ಪ್ರಿಪೇರ್ ಮಾಡ್ತಿದ್ರು, ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ರು.
ನೋಡಿ ಎಲ್ಲ ದೇವರ ಜನ ಬರ್ರಿ. ಹಾ, ದೇವರ ಜನ.
ಖಾಲಿ ಆದ್ಗಾರ ಬೇಕಾ ನಿಮ್ಗೆ?
ದುಡ್ಡು ಲಾಸ್ಟ್ ಗಟ್ಟಿ ಆದಾಗ ಹಾಕುವಂತೀರ.